ಹಲೋ ವೀಕ್ಷಕರೇ, welcome back to the new video. ಪ್ರತಿ ಸತಿನೂ ಪ್ರತಾಪ್ ಪ್ರತಾಪ್, ಕಳಪೆ ಯಾರು? ಪ್ರತಾಪ್. ಎಲಿಮಿನೇಟ್ ಯಾರಾಗ್ಬೇಕು? ಪ್ರತಾಪ್. ಮನೆಯಿಂದ ಯಾರು ಹೋಗ್ಬೇಕು? ಪ್ರತಾಪ್. ಏನೇ ನೆಗೆಟಿವ್, ಏನೇ ಡಿಸ್ಅಡ್ವಾಂಟೇಜ್ ಬಂದ್ರು ಪ್ರತಾಪ್ ಪ್ರತಾಪ್ ಪ್ರತಾಪ್. ಅದೇ ಇವತ್ತು ನಡೆದಿರೋದು. ಇವತ್ತು 15ನೇ ವಾರ, ಅಂದ್ರೆ ಕೊನೆ ವಾರ, ಕೊನೆ ವಾರದ Kalape ಬರುತ್ತೆ. 7 ಜನ ಇರ್ತಾರೆ. ಕೊನೆ ವಾರದ Kalape ಡಿಸೈಡ್ ಮಾಡ್ಬೇಕಾದ್ರೆ ಗೊತ್ತಲ್ವಾ, ಬಲಿಕ ಬಕ್ರ ಯಾರು? ಪ್ರತಾಪ್. ಸೊ ಪ್ರತಾಪ್ ಕೂತಿರ್ತಾರೆ, ವಿನಯ್ ಅವ್ರು ಬರ್ತಾರೆ, ವಿನಯ್ ಅವ್ರು ಪ್ರತಾಪ್. ಮತ್ತೆ ಕಾರ್ತಿಕ್ ಅವ್ರು ಬರ್ತಾರೆ, ಕಾರ್ತಿಕ್ ಅವ್ರು ಪ್ರತಾಪ್. ತುಕಾಲಿ ಅವ್ರು ಬರ್ತಾರೆ, ತುಕಾಲಿ ಅವ್ರು ಪ್ರತಾಪ್. ಪ್ರತಾಪ್ ಬಿಟ್ಟು ಯಾರು ಕಣ್ಣು ಕಾಣಿಸ್ತಾ ಇಲ್ವಾ ಮನೆಯಲ್ಲಿ? ಏನೋ ಇದಿಲ್ವಾ? ಅವ್ರು ವಿನಯ್ ಅವ್ರು ಹೇಳ್ತಾರೆ, 15 ವಾರದ ಜರ್ನಿ ತಗೊಂಡ್ರೆ ಪ್ರತಾಪ್ Kalape. ಯಾರ ಆಚೆ ಹೋಗ್ಬೇಕು? 15 ವಾರದ ಜರ್ನಿ ತಗೊಂಡ್ರೆ ಪ್ರತಾಪ್ ಯೋಗ್ಯತೆ ಇಲ್ಲ, ಪ್ರತಾಪ್ಗೆ ಕೇಪಬಿಲಿಟಿ ಇಲ್ಲ, ಪ್ರತಾಪ್ ಸಿಂಪತಿ ಕಾರ್ಡ್ ಆಡ್ಕೊಂಬಂದ. ಇನ್ ಏನ್ರೀ ಮಾಡ್ತಾನ ಅವರು ಹೇಳಿ? ವಿನಯ್ ಅವರು ಆಚೆಯಿಂದ ಬಂದಿರ್ತಾರಪ್ಪ, ಆಚೆಯಿಂದ ಅವರು ಆಕ್ಟಿಂಗ್ ಕೆರಿಯರ್ ಅಲ್ಲಿ ಇದಾರೆ, ಆಕ್ಟಿಂಗ್ ಇಂದ ಬಂದಿರ್ತಾರೆ, ಅವ್ರು ಆಕ್ಟಿಂಗು ಅದು ಇದು ಮಾಡ್ಕೊಂಡಿರ್ತಾರೆ. ಎಲ್ಲಾರು ಮಾತಾಡ್ಬೇಕು ಅಂತ ಅವಶ್ಯಕತೆ ಇಲ್ವಲ್ಲ, ಎಲ್ಲಾರು ಇಂಟ್ರೋವರ್ಟ್ಸ್ ಅಲ್ಲ, ಎಲ್ಲಾರು ಎಕ್ಸ್ಟ್ರೋವರ್ಟ್ಸ್ ಅಲ್ವಲ್ಲ. ಅವ್ರವ್ರ ಕೇಪಬಿಲಿಟಿ ಅವ್ರವ್ರ ಇಷ್ಟ, ಅವ್ರಿಗೆ ಯಾವಾಗ ಮಾತಾಡ್ಬೇಕು ಅನ್ಸುತ್ತೆ ಅವಾಗ ಮಾತಾಡ್ತಾರೆ, ಯಾವಾಗ ಮಾತಾಡ್ಬಾರ್ದು ಅವಾಗ ಮಾತಾಡಲ್ಲ. ಅದ್ರಲ್ಲಿ ಏನ್ರಿ ಇದೆ? ಅದ್ರಲ್ಲಿ ಏನು ಇವಾಗ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ನಮ್ರತ ಇವರೆಲ್ಲಾನು ಆಕ್ಟಿಂಗ್ ಕೆರಿಯರ್ಸ್ ಇಂದ ಬಂದಿದ್ದಾರೆ, ಅವ್ರು ಡ್ಯಾನ್ಸ್ ಮಾಡ್ಕೊಂತಾರೆ, ಇದನ್ ಮಾಡ್ತಾರೆ, ಅದನ್ ಮಾಡ್ತಾರೆ. ಹಂಗನ್ಬಿಟ್ಟು ಇವನು ಅದನ್ ಮಾಡ್ಬೇಕು, ಇದನ್ ಮಾಡ್ಬೇಕು, ಇದನ್ ಮಾಡ್ಬೇಕು, ಏನಕ್ಕೆ ಇಟ್ಕೊಂತೀರ ಎಕ್ಸ್ಪೆಕ್ಟೇಷನ್ಸ್? ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದೇ ಬೇಕಾಗಿಲ್ಲ. ಯಾಕೆ ಪ್ರತಾಪ್ಗಿಂತ Kalape ಪರ್ಫಾರ್ಮ್ ಮಾಡಿದವ್ರು ಯಾರು ಇಲ್ವಾ ಹೇಳಿ? ಯಾರು ಇಲ್ವಾ Kalape ಪರ್ಫಾರ್ಮ್ ಮಾಡಿದವರು? ಎಕ್ಸಾಂಪಲ್ ಕೊಡ್ತೀನಿ ನೋಡಿ, ವರ್ತೂರ್ ಸಂತೋಷ್ ಅವರು. ವರ್ತೂರ್ ಸಂತೋಷ್ ಅವ್ರನ್ನ ಪ್ರತಾಪ್ ಅವ್ರನ್ನ ಕಂಪೇರ್ ಮಾಡಿ. ಪರ್ಸನಾಲಿಟಿ ವೈಸ್ ಕಾನ್ಸ್ಟೆಂಟ್ ಕನ್ಸಿಸ್ಟೆಂಟ್ ಆಗಿರೋದು ವರ್ತೂರ್ ಅವರೇ. ನಾನು ಹೇಳ್ತೀನಿ, ಪ್ರತಾಪ್ ಅವ್ರ ಗ್ರಾಫ್ ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಹೋಗಿದೆ, ಆಯ್ತಾ? ಬಟ್ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಅಲ್ಲಿ ವರ್ತೂರ್ ಅವ್ರನ್ನ ಮತ್ತೆ ಪ್ರತಾಪ್ ಅವ್ರನ್ನ ಸೈಡ್ ಅಲ್ಲಿ ಇಟ್ರೆ ಜಾಸ್ತಿ ಅಂದ್ರೆ ಜಾಸ್ತಿ ಇದು ಕಾಣಿಸಿರೋದು ಪ್ರತಾಪ್ ಅವ್ರದ್ದು ಎಫರ್ಟ್ಸ್. ಜಾಸ್ತಿ ಅಂದ್ರೆ ಜಾಸ್ತಿ ಇದನ್ ಕಾಣಿಸಿರೋದು ಏನಂತಾರೆ, ಜಾಸ್ತಿ ಇನ್ವಾಲ್ವ್ಮೆಂಟ್ ಇರೋದು ಪ್ರತಾಪ್ ಅವ್ರದ್ದು. ಇವಾಗ ವರ್ತೂರ್ ಸಂತೋಷ್ ಅವ್ರು ಏನ್ ಮಾಡ್ತಾರೆ, ಅವ್ರು ತುಕಾಲಿ ಸಂತೋಷ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ, ಮೇಲೆ ಕುತ್ಕೊಂತಾರೆ ಭೀಮ್ ಬ್ಯಾಂಕ್ ಮೇಲೆ, ಅಲ್ಲಿ ಮಾತಾಡ್ತಾರೆ. ಆದ್ರೆ ಪ್ರತಾಪ್ ಅವರು ಎಲ್ಲಾರ ಹತ್ರನೂ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಟ್ಲೀಸ್ಟ್ ಮಾತಾಡ್ತಾ ಇರ್ತಾರೆ. ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಅಲ್ಲೂ ಅವ್ರದ್ದು ಇನ್ವಾಲ್ವ್ಮೆಂಟ್ ತುಂಬಾ ಇದೆ ವರ್ತೂರ್ ಸಂತೋಷ್ ಅವರು ಕಂಪೇರ್ ಮಾಡಿದ್ರೆ. ಹೋದ್ ವಾರ ನೋಡಿದ್ರೆ ಟಿಕೆಟ್ ಫಿನಾಲಿಯಲ್ಲಿ ಇವರೇ ಗೆದ್ರು, ಅಲ್ಲೂ ಇದೆ ಆಯ್ತು. ಈ ವಾರ ವರ್ತೂರ್ ಸಂತೋಷ್ ಅವ್ರಿಗೆ ಅಟ್ಲೀಸ್ಟ್ ಒಂದು ಚಾನ್ಸ್ ಸಿಕ್ತು, ಆಪರ್ಚುನಿಟಿ ಸಿಕ್ತು ಅವ್ರಿಗೆ ಆ ಟಾಸ್ಕ್ ಆಡೋದಿಕ್ಕೆ. ಈ ವಾರ ಪ್ರತಾಪ್ ಅವ್ರಿಗೆ ಏನ್ ಸಿಕ್ತು? ಏನು ಸಿಕ್ಲಿಲ್ಲ. ಇದಕ್ ಮುಂಚೆ ಹೋದ್ರೆ ಮರ್ತೋಗ್ಬಿಟ್ರಾ? ಆವಾಗ ಏನೋ ರೇಷನ್ ಹೋಗಿತ್ತು, ಅದೇ ಯಾವ್ದು ಈ ಟಾಸ್ಕ್ ಅಲ್ಲಿ, ಯಾವ ಟಾಸ್ಕ್ ಅಲ್ಲಪ್ಪ, ಅದೇ ಸಂಗೀತ ಮತ್ತೆ ತನೀಶಾ ಅವರು ಹೋಗ್ಬಿಟ್ಟು ಕಾಸು ಕೊಟ್ಬಿಟ್ಟು ಕೊಂಡ್ಕೊಬೇಕಾಗಿತ್ತು ಪ್ಲೇಯರ್ಸ್. ಆವಾಗ ರೇಷನ್ ಹೋಗಿತ್ತು. ಆವಾಗ ರೇಷನ್ ತಗೊಂಡು ವಾಪಸ್ ತಗೊಂಡ್ಬರೋದಕ್ಕೆ ಪ್ರತಾಪ್ ಅವರು ಏನು ಯೋಚನೆ ಮಾಡಿದಿರ ಅವ್ರ ಹತ್ರ ಇರೋ ಕಾಸೆಲ್ಲ ಕೊಟ್ಬಿಟ್ರು, ನನಗೆ 1 ರೂಪಾಯಿ ಬೇಡ ಅಂತ. ಬೇಕು ಅಂದ್ರೆ ಅವರು ಇಟ್ಕೊಂಬೋದಾಗಿತ್ತಲ್ವಾ? ಯಾರು ಡೊನೇಟ್ ಮಾಡಿದ್ರು ಹೇಳಿ? ಆ ತರ ಯಾರು ಡೊನೇಟ್ ಮಾಡಿಲ್ಲ. ಸಿರಿ ಅವ್ರು ಕೊಟ್ರು, ಅದು ಬಿಟ್ರೆ ಪ್ರತಾಪ್ ಅವರು. ಸಿರಿ ಅವರಾದ್ರೂ ಒಂದ್ ಸ್ವಲ್ಪ ಇಟ್ಕೊಂಡ್ ಕೊಟ್ರು, ಪ್ರತಾಪ್ ಅವ್ರು ಏನು ಇಟ್ಕೊಂಡಿದ್ರೆ ಪೂರ್ತಿ ಕೊಟ್ಬಿಟ್ರಲ್ಲ, ತಗೊಳ್ಳಿ ಮನೆಗೆ ಫಸ್ಟ್ ರೇಷನ್ ಬರ್ಲಿದ್ದೀ ತಗೊಳ್ಳಿ ಅಂತ.
ಇವೆಲ್ಲ ಕಾಣಿಸಲ್ವಾ? ಇದು ಇನ್ವಾಲ್ವ್ಮೆಂಟ್ ಅಲ್ವಾ ಅವ್ರಿಗೆ? ಯಾವಾಗ ಬೇಕೋ ಉಪಯೋಗಿಸ್ಕೊಳೋದು, ಯಾವಾಗ ಬೇಕೋ ಬಲಿಕ ಬಕ್ರ ಮಾಡ್ಕೊಂತಾರೆ ಪ್ರತಾಪನ, ಯಾವಾಗ ಬೇಕೋ ಯೂಸ್ ಮಾಡ್ಕೊಂತಾರೆ, ಯಾವಾಗ ಬೇಡದೆ ಯಾವಾಗ ಅವಶ್ಯಕತೆ ಎಲ್ಲ ಮುಗಿಯುತ್ತೋ ಯಾರು ಆಚೆ ಹೋಗ್ಬೇಕು? ಪ್ರತಾಪ್. ಯಾರು ಇದು ಮಾಡ್ಬೇಕು? ಪ್ರತಾಪ್. ಯಾರು ಪಾತ್ರೆ ತೊಳಿಬೇಕು? ಪ್ರತಾಪ್. ಯಾರು ಬಾತ್ರೂಮ್ ತೊಳಿಬೇಕು? ಪ್ರತಾಪ್. ಎಲ್ಲಾ ಕಡೆ ಪ್ರತಾಪ್ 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 ಪ್ರತಾಪ್. ಇದು ಬಿಟ್ಟು ಬೇರೆ ಏನೂ ಇಲ್ವಾ? ಒಂದು ಸತಿ ಕಣ್ ತೆಗೆದು ನೀವು ಈ ಕಂಟೆಸ್ಟೆಂಟ್ಸ್ ಇನ್ನೊಂದು ವಾರ ಇದೆ ಫಿನಾಲೆ, ಇನ್ನೊಂದು ವಾರ ಇದ್ದಾಗ ಫಿನಾಲೆ, ಒಂದ್ಸತಿ ಕಣ್ ತೆಗೆದು ಯಾರು ಏನ್ ಮಾಡಿದ್ದಾರೆ, ಯಾರು ಏನ್ ಮಾಡಿಲ್ಲ, ಯಾರು ಇನ್ವಾಲ್ವ್ಮೆಂಟ್ ಏನಿದೆ ಅಂತ. ವಿನಯ್ ಅವ್ರನ್ನ ತಗೊಳ್ಳೋಣ, ವಿನಯ್ ಅವ್ರ ಇನ್ವಾಲ್ವ್ಮೆಂಟ್ ಏನಿದೆ? ಇಡೀ ಬಿಗ್ ಬಾಸ್ ನೋಡ್ಕೊಂಬಂದ್ರೆ ವಿನಯ್ ಅವ್ರು ಬರೀ ಕಿರ್ಚಾಡಿರೋದು, ಜಗಳ ಮಾಡಿರೋದೇ ತಾನೇ ಕಾಣಿಸೋದು. ನಾನು ಇಲ್ಲಿ ವಿನಯ್ ಅವ್ರು ಕೆಟ್ಟವರು, ಇವ್ರು ಕೆಟ್ಟವರು, ಅವ್ರು ಕೆಟ್ಟವರು ಅಂತ ಹೇಳಕ್ ಬಂದಿಲ್ಲ, ನಾನು ಜಸ್ಟ್ ಪಾಯಿಂಟ್ ಇಡ್ತಾ ಇದ್ದೀನಿ ಅಷ್ಟೇ. ಸೊ ಅವ್ರ ಇನ್ವಾಲ್ವ್ಮೆಂಟ್ ಏನಂತ ಬಂದಿದೆ? ಹೋಗ್ತಾರೆ ಸಂಗೀತ ಅವ್ರ ಮೇಲೆ ಜಗಳ ಆಗುತ್ತೆ, ಅಲ್ಲಿ ಜೋರ್ ಜೋರಾಗಿ ಕಿರ್ಚಾಡ್ತಾರೆ, ಕಿಚ್ಚಾಡ್ತಾರೆ. ಸೊ ಅವ್ರು ಮಾತಾಡೋ ರೀತಿ ಆಗಿದೆ. ಈಗ ವಿನಯ್ ಅವ್ರು ಜೋರ್ ಜೋರಾಗಿ ಮಾತಾಡ್ತಾರೆ ಅಂತ ನಾವ್ ಹೇಳ ಇದಿಲ್ಲ, ಯಾಕಂದ್ರೆ ಅವ್ರು ಮಾತಾಡೋ ರೀತಿ ಆಗಿದೆ, ಅವರು ಇದು ಆ ತರ ಇದೆ. ಸೊ ಹಂಗನ್ಬಿಟ್ಟು ವಿನಯ್ ಅವರೇ ನೀವು ಜೋರಾಗಿ ಕಿರ್ಚಾಡ್ತೀರಾ, ಅದಕ್ಕೆ ನಾನು ನಿಮ್ಮನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಒಂದ್ ದಿವಸ ಯಾರೂ ಮಾಡ್ಲಿಲ್ಲ. ಅದೇ ತರ ಇವ್ರನ್ನ ತಗೊಂಡ್ರೆ ತನಿಷಾ ಅವ್ರನ್ನ ಮಾಡಿದ್ರಿ, ಓಕೆ ಒಪ್ಕೊಳ್ಳೋಣ, ಅವ್ರನ್ನ ಮನೆಯಿಂದ ಆಚೆನೂ ಹಾಕ್ಬಿಟ್ರಿ. ಈಗ ತನಿಷಾ ಜೋರ್ ಜೋರಾಗಿ ಮಾತಾಡ್ತಾಳೆ, ಕಿರ್ಚಾಡ್ತಾಳೆ ಅಂತ ಸೌಂಡ್ ಬಂತು, ಅವಳನ್ನ ಮನೆಯಿಂದ ಆಚೆ ಹಾಕಿದ್ರಿ. ಇವಾಗ ನೆಕ್ಸ್ಟ್ ಬಲಿಕ ಬಕ್ರ ಪ್ರತಾಪ್, ಈಗ ಪ್ರತಾಪನ ಹಾಕ್ಬಿಡೋಣ ಅಂತ. ಏನ್ರಿ ಬುದ್ಧಿ ಇಲ್ವೇನ್ರಿ ನಿಮ್ಗೆ? ಬುದ್ಧಿ ಉಪಯೋಗಿಸ್ಬಿಟ್ಟು ವೋಟ್ ಮಾಡ್ರಿ. ಏನ್ರಿ ನೀವೆಲ್ಲಾನು? ಇಲ್ಲಿ ಮನೆ ಒಳಗಡೆ ಇರೋರ್ಗೆ ಹೇಳ್ತಾ ಇರೋದ್ ನಾನು. ನೀವ್ ಅವ್ನಿಗೆ ಎಷ್ಟೇ ಕೆಟ್ಟದ್ ಮಾಡೋಕೋರು ಎಲ್ಲಾ ಕೆಟ್ಟದ್ದು ಒಳ್ಳೇದೇ ಆಗತ್ ಕಣ್ರಿ. ನೀವ್ ಮಾಡ್ತಾ ಇರೋದ್ ಹೇಗೆ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಅವನನ್ನ ಹೆಂಗೆ ಯಾವ್ದೇ ರೀತಿ ತೋರ್ಸಕ್ ಹೋದ್ರುನು ಅದು ಆಚೆ ಕಡೆ ಪೋಟ್ರೆ ಆಗೋ ರೀತಿನೇ ಬೇರೆ. ನೀವೆಲ್ಲ ಪ್ರತಾಪ್ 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 ಅಂತ ಹೇಳ್ಕೊಂಡ್ ಬರ್ತೀರಾ. ಇವಾಗ ಕಾರ್ತಿಕ್ ಅವ್ರ ಗ್ರಾಫ್ ಅಷ್ಟೇ ತುಂಬಾ ಸ್ಟ್ಯಾಂಡರ್ಡ್ ಆಗಿ ಹೋಗ್ತಾ ಇತ್ತು. ಲಾಸ್ಟ್ 4-5 ವಾರದಿಂದ ಏನಾಯ್ತು ಹೇಳಿ ಫುಲ್ ಡಲ್ ಆಯ್ತು. ನಿನ್ನೆ ನಾವು ಕಾರ್ತಿಕ್ ಬಗ್ಗೆನೂ ವಿಡಿಯೋ ಮಾಡಿದ್ರಿ. ಕಾರ್ತಿಕ್ ಅವರು ಲಾಸ್ಟ್ 5 ವಾರದಿಂದ ತುಂಬಾ ಏನೋ ಡಿಮೋಟಿವೇಟ್ ಆಗಿದ್ರು, ಕೆಳಗಡೆ ಇದ್ರು. ನಿನ್ನೆ ಗೆದ್ದಿರೋ ಟಾಸ್ಕ್ ಅವ್ರಿಗೆ ಉತ್ಸಾಹ ತುಂಬಿದೆ ಅಂತ. ತಿರುಗ್ ಕಾರ್ತಿಕ್ ಅವರು ಬಂದು ಇದನ್ನೇ ಮಾಡ್ತಾರೆ, ಪ್ರತಾಪ್ ಅವ್ರನ್ನೇ ಮಾಡ್ತಾರೆ. ಯಾಕೆ ಕಾರ್ತಿಕ್ ಅವ್ರ ಗ್ರಾಫ್ ಲಾಸ್ಟ್ 5 ವಾರದ ಯಾರು ನೋಡ್ಲಿಲ್ವಾ 15 ವಾರದಲ್ಲಿ? ನನಗೇನು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಜನ ನೋಡ್ತಿದ್ದಾರೆ, ಜನ ಮಾಡ್ತಿದ್ದಾರೆ, ಜನ ಹೇಳ್ತಾರೆ ಯಾರ್ ಹೆಂಗೆ ಯಾವ್ದು ಹೆಂಗೆ ಅಂತ. ಇನ್ವಾಲ್ವ್ಮೆಂಟ್ ಯಾರ್ದು, ಇನ್ವಾಲ್ವ್ಮೆಂಟ್ ಯಾರ್ದಿಲ್ಲ, ಯಾರು ನಿಜವಾಗ್ಲೂ Kalape ಅಂತ. ಯಾಕಂದ್ರೆ ನೀವು ಏನು ನೋಡ್ತೀರಾ, ಮಾಡ್ತೀರಾ ಮಾಡ್ತೀರಾ. ಅವನು ಚೆನ್ನಾಗ್ ಪರ್ಫಾರ್ಮ್ ಮಾಡಿದಾಗ ಸೂಪರ್ ಮಗ ಚೆನ್ನಾಗ್ ಪರ್ಫಾರ್ಮ್ ಮಾಡಿದ್ಯಾ, ತಿರುಗ್ ಮೇಲೆ ಹೋಗ್ತೀರಾ, ಏ ನಿಂಗ್ ಗೊತ್ತಿಲ್ಲ ಅವನು ಎಲ್ಲಾರ ಹತ್ರ ಒಬ್ಬ ಬಕೆಟ್ ಹಿಡಿತಾ ಇದ್ದ, ಚಾನ್ಸ್ ಕೊಡಿ ಅಂತ, ಅದಕ್ಕೆ ಅವ್ನಿಗೆ ಅಷ್ಟೊಂದು ಪಾಯಿಂಟ್ಸ್ ಬಂದ್ಬಿಟ್ಟಿದ್ದು, ಇಲ್ಲ ಅಂದ್ರೆ ಅವ್ನು ಪಾಯಿಂಟ್ಸೇ ಬರಲ್ಲ ಅಂತೀರಾ. ಒಂದು ಒಳ್ಳೇದ್ ಮಾಡಿದ್ರೆ 10 ಹಿಂದೆ ಕೆಟ್ಟದ್ ಮಾತಾಡ್ತೀರಾ, ಒಂದು ಕೆಟ್ಟದ್ ಮಾತಾಡಿದ್ರು ಕೆಟ್ಟದ್ ಮಾತಾಡ್ತೀರಾ. ಒಂದು ಒಳ್ಳೆ ಅಭಿಪ್ರಾಯನೇ ಬರಂಗಿಲ್ಲ ಮನೆ ಒಳಗಡೆ ಇರೋರಿಗೆ ಪ್ರತಾಪ್ ಮೇಲೆ. ಯಾರಾದ್ರೂ ನೋಡ್ತಾ ಇದ್ರೆ. ಬಟ್ ಸಂಗೀತ ಒಬ್ಳೇ ಅನ್ಸುತ್ತೆ ಅವನ್ ಜೊತೆ ನಿಂತ್ಕೊಂಡಿರೋದು ಡೇ 1 ಇಂದ ಅಂತ ಅಲ್ಲ, ಅಟ್ಲೀಸ್ಟ್ ಅರ್ಧ ಇದಾದ್ಮೇಲೆ ಜರ್ನಿ ಆದ್ಮೇಲೆ ಅಟ್ಲೀಸ್ಟ್ ಸಂಗೀತ ಪ್ರತಾಪ್ ಜೊತೆ ನಿಂತಿರೋದಕ್ಕೆ ಅಟ್ಲೀಸ್ಟ್ ಇಷ್ಟು ದೂರ ಬಂದಿದ್ದಾನೆ. ಇಲ್ಲಾಂದ್ರೆ ಮನೆ ಒಳಗಡೆ ಇರೋರೆಲ್ಲ ಸೇರಿ ಮೆಂಟಲ್ ಸ್ಟ್ರೆಸ್, ಮೆಂಟಲ್ ಅವೇರ್ನೆಸ್ ಏನೇನಿದೆ ಅವ್ನ ತಲೆ ಮೇಲೆ ಹಾಕ್ಬಿಟ್ಟು ಅವನನ್ನ ಇಷ್ಟೊತ್ತಿಗೆ ಹುಚ್ಚಾಸ್ಪತ್ರೆ ಕಳಿಸ್ಬಿಡ್ತಾ ಇದ್ರಿ ಅನ್ಸುತ್ತೆ ನೀವು. ಯಾಕಂದ್ರೆ ಆ ತರ ಮಾತಾಡಿದೀರಾ ಪ್ರತಾಪಿಗೆ, ಆ ತರ ಮಾತಾಡಿದೀರಾ. ಅವ್ನ್ ಇರೋದಕ್ಕಿದಾನೆ ಅನ್ಸುತ್ತೆ. ನಾವ್ ಯಾರಾದ್ರೂ ಇದ್ದೀರಾ ನಿಜವಾಗ್ಲೂ ಹೇಳ್ತೀನಿ, ಮನೆಯಿಂದ ಆಚೆ ಓಡ್ ಬಂದ್ಬಿಡ್ತಾ ಇದ್ರಿ. ಅಷ್ಟು ಮೆಂಟಲಿ ಡಿಸೇಬಲ್ ಆಗ್ಬಿಡ್ತಾ ಇದ್ದ ಅನ್ಸುತ್ತೆ ಅವನು. ಈಗ ಲಾಸ್ಟ್ ಟೈಮ್ ಇನ್ ಯಾರು ಸಿಕ್ಕಿಲ್ಲ ನಿಮ್ಗೆ ಬಲಿಕ ಬಕ್ರ, ಸೊ ಎತ್ಕೊಂಡೋಗ ಅವನನ್ನ ಜೈಲಲ್ಲಿ ಕೂರ್ಸಿದೀರಾ. ನೋಡೋಣ ಬನ್ನಿ, ನೀವು ಏನೇ ಮಾಡಿದ್ರು ಅವನು ಆಚೆ ಒಳ್ಳೇದೇ ಆಗುತ್ತೆ. ಹಾಗಂತ ನಾನು ಪ್ರತಾಪಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತಲ್ಲ, ಯಾಕಂದ್ರೆ ನಮ್ ಕಣ್ಣು ಕಾಣಿಸೋ ರೀತಿ ನಾನು ಹೇಳ್ತಾ ಇದ್ದೀನಿ, ಅದೇ ನಡೀತಿದೆ ಇಲ್ಲಿ, ಕಣ್ಣು ಕಾಣಿಸೋ ರೀತಿನೇ ನಡೀತಿದೆ. ನೀವೇನೇ ಮಾಡಿ, ಮೊನ್ನೆ ನೋಡಿ ಈಶಾನಿ ಅವ್ರು ಬಂದ್ರೆ ಅದೇನೋ ಮಾತಾಡಿದ್ರು, ಕೊನೆಗೆ ಈಶಾನಿ ಅವ್ರಿಗೆ ಆಚೆ ಅನುಭವಿಸ್ತಾ ಇರ್ತಾರೆ ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ನೋಡ್ಕೊಂಡು. ಯಾಕ್ರೀ ಬೇಕು ಇದೆಲ್ಲ ನಿಮ್ಗೆ? ಕರೆಕ್ಟ್ ಆಗಿ ಏನಿದೆ ಯೋಚನೆ ಮಾಡ್ಕೊಡಕ್ ಏನ್ರಿ ಆಗತ್ತೆ ನಿಮ್ಗೆ? ಹೇಳಿ, ಏನ್ರಿ ಆಗತ್ತೆ? ನನ್ಗಂತೂ ಬೇಜಾರಾಗೋಗಿದೆ. ಇದ್ರ ಮೇಲೆ ನಾವೇನು ಹೇಳಕ್ಕಾಗಲ್ಲ. ಸೊ ಅಷ್ಟೇ.